Welcome to my channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಸ್ಪೆಷಲ್ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡುವ ವಿಧಾನ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಲೋಟದ ಅಳತೆಯಷ್ಟು ಮುಕ್ಕಾಲು ಲೋಟ ಹೆಸರುಬೇಳೆ 5 ನಿಮಿಷ ಚೆನ್ನಾಗಿ ಹುರಿದುಕೊಳ್ಳೋಣ. ಚೆನ್ನಾಗಿ ಹುರಿದಾಗಿದೆ. ಒಂದು ಲೋಟ ಅಕ್ಕಿ ತೊಳೆದು ಹಾಕುತ್ತಿದ್ದೇನೆ. ಒಂದು ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ಹೆಸರುಬೇಳೆ ತೆಗೆದುಕೊಂಡಿದ್ದೇನೆ. 6 ಲೋಟ ನೀರನ್ನು ಸೇರಿಸುತ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ 2ರಿಂದ 3 ವಿಸಲ್ ಕೂಗಿಸಿಕೊಳ್ಳಿ. ಲಿಡ್ನನ್ನು ಕ್ಲೋಸ್ ಮಾಡೋಣ. ಒಂದು ವಿಸಲ್ ಆಗಿದೆ. ಮತ್ತೊಂದು ವಿಸಲ್ ಕೂಗುತ್ತಿದೆ, ನೋಡಬಹುದು. 2 ವಿಸಲ್ ಕೂಗಿಸಿಕೊಂಡಿದ್ದೇನೆ. 3 ವಿಸಲ್ ಆಗಿದೆ. ಡಿಪೋ ಅಕ್ಕಿ ಆದರೆ 1 ಅಥವಾ 2 ವಿಸಲ್ ಸಾಕು. ಚೆನ್ನಾಗಿ ಬೆಂದಿದೆ, ನೋಡಬಹುದು. ಅರ್ಧ ಸ್ವೀಟ್ ಪೊಂಗಲ್, ಅರ್ಧ ಖಾರ ಪೊಂಗಲನ್ನು ಮಾಡೋಣ. ಅರ್ಧ ಎತ್ತಿಕೊಳ್ಳುತ್ತಿದ್ದೇನೆ. ಇದನ್ನು ಸ್ವೀಟ್ ಪೊಂಗಲ್ ಮಾಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮುಕ್ಕಾಲು ಲೋಟದಷ್ಟು ಬೆಲ್ಲ, 1 ಲೋಟ ನೀರು, 2 ನಿಮಿಷ ಚೆನ್ನಾಗಿ ಕುದಿಸಿಕೊಳ್ಳೋಣ. ಈ ಹದಕ್ಕೆ ಚೆನ್ನಾಗಿ ಬೆಂದಿದೆ. ಕುದ್ದಿರುವ ಬೆಲ್ಲದ ನೀರನ್ನು ಈ ರೀತಿ ಸೇರಿಸೋಣ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ. 5ರಿಂದ 6 ಚಮಚ ತೆಂಗಿನಕಾಯಿ ತುರಿ, ಮತ್ತೊಂದು ಕಡೆ 1 ಸ್ಪೂನ್ ತುಪ್ಪ, 6 ಬಾದಾಮಿ ಪೀಸ್, 6 ಗೋಡಂಬಿ. ಸ್ವಲ್ಪ ಕಂದು ಬಣ್ಣ ಬಂದ ನಂತರ ದ್ರಾಕ್ಷಿಯನ್ನು ಸೇರಿಸೋಣ. 8 ಪೊಂಗಲ್ಗನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕಾಫಿ ಕುಡಿಯುವ ಲೋಟದಲ್ಲಿ 1 ಲೋಟ ಹಾಲು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ಈ ಹದಕ್ಕೆ ಬಂದಿದೆ, ನೋಡಬಹುದು.
ಕಾಲು ಚಮಚ ಏಲಕ್ಕಿ ಪೌಡರನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಸ್ವೀಟ್ ಪೊಂಗಲ್ ಆಗಿದೆ. ಖಾರ ಪೊಂಗಲ್ ಮಾಡೋಣ. ಒಂದು ಸೌಟಷ್ಟು ಎಣ್ಣೆ, ಕಾಲು ಚಮಚ ಸಾಸಿವೆ, 5ರಿಂದ 6 ಹಸಿರು ಮೆಣಸಿನಕಾಯಿ, 2 ಕಡ್ಡಿ ಕರಿಬೇವು, 1 ಚಮಚ ಮೆಣಸು, 1 ಚಮಚ ಜೀರಿಗೆ, 1 ಇಂಚು ಶುಂಠಿ ಜಜ್ಜಿಕೊಂಡಿದ್ದೇನೆ, ಕಾಲು ಚಮಚ ಅರಿಶಿಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಎತ್ತಿಟ್ಟುಕೊಂಡಂತಹ ರೈಸನ್ನು ಸೇರಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಒಂದು ಲೋಟ ನೀರನ್ನು ಸೇರಿಸಿಕೊಳ್ಳಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. 5ರಿಂದ 6 ಸ್ಪೂನ್ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಹದಕ್ಕೆ ಬಂದಿದೆ, ನೋಡಬಹುದು. ಒಂದು ಲೋಟ ಹಾಲನ್ನು ಸೇರಿಸೋಣ. ಹಾಲನ್ನು ಕೊನೆಯಲ್ಲಿ ಸೇರಿಸಬೇಕು. ಚೆನ್ನಾಗಿ ಕುದಿ ಬಂದ ಮೇಲೆ ಸ್ಟೌವನ್ನು ಆಫ್ ಮಾಡುವಾಗ ಸವಿಯಲು ಸಿದ್ಧವಾಗಿದೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.